ಆಶಾ ಕಿರಣ ಅಂಧ ಮಕ್ಕಳಿಗೆ ಪಾಠೋಪಕರಣಗಳ ಸಹಾಯ. ಮಕ್ಕಳಿಗೆ ಪುಸ್ತಕ, ಬ್ಯಾಗ್, ಪೆನ್ಸಿಲ್ ವಿತರಣೆ ಮಾಡಿದ ಸಮಾಜ ಸೇವಕ. 5 ವರ್ಷದಿಂದ ಸಮಾಜಮುಖಿ ಸೇವೆಯಲ್ಲಿ ತೊಡಗಿರುವ manjunath. ಲಕ್ಷ್ಮೀ ನಾರಾಯಣಪ್ಪರವರ 3ನೇ ವರ್ಷದ ಪುಣ್ಯ ಸ್ಮರಣೆ ಪ್ರಯುಕ್ತ ಮಕ್ಕಳಿಗೆ ಸಹಾಯ. ಹಸಿರೇ ಉಸಿರು ಟ್ರಸ್ಟ್ ವತಿಯಿಂದ ಅಂಧ ಮಕ್ಕಳಿಗೆ ಪುಸ್ತಕ ನೀಡಿದ ಸಮಾಜ ಸೇವಕ. ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಈಗಾಗಲೇ ಉಚಿತ ಪುಸ್ತಕ ವಿತರಿಸಿರುವ manjunath. shidlagatta ನಗರದ ಆಶಾ ಕಿರಣ ಅಂಧ ಮಕ್ಕಳ ವಸತಿಯುತ ಶಾಲೆಯಲ್ಲಿ ಇವತ್ತು ಹಸಿರೇ ಉಸಿರು ಟ್ರಸ್ಟ್ ವತಿಯಿಂದ ಉಚಿತ ಪಾಠೋಪಕರಣಗಳನ್ನು ವಿತರಿಸಲಾಯಿತು. ತಮ್ಮ ತಂದೆ ಲಕ್ಷ್ಮೀನಾರಾಯಣಪ್ಪ ಅವರ 3ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಮಗ manjunath ಮಕ್ಕಳಿಗೆ ಬ್ಯಾಗ್ ಮತ್ತು ಕಲಿಕೆ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ರು. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ನಮ್ಮ ತಂದೆಯ ಮೂರನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಶಿಡ್ಲಘಟ್ಟದಲ್ಲಿ ಅಂಧಕಾರ ಮಕ್ಕಳ ಶಾಲೆ ಅಂತ ಇದೆ ಇಲ್ಲಿ. ಇಲ್ಲಿಗೆ ಬಂದು ನಾವು ಶಾಲಾ ಮಕ್ಕಳಿಗೆ ಬ್ಯಾಗು, ಪುಸ್ತಕ, ಪೆನ್ನು, ಪೆನ್ಸಿಲ್, ಬೆಳಗ್ಗೆ ತಿಂಡಿ ಮುಂತಾದವು ನಾವು ನೆರವೇರಿಸುತ್ತೇವೆ.
ಏನೂ ಅರಿಯದ ಮಕ್ಕಳಿವರು. ಇವರು ಮಾಡಿದ ತಪ್ಪಿಗೆ ನೇತ್ರವನ್ನ ಕಳೆದುಕೊಂಡು ಪರಿತಪಿಸುತ್ತಿದ್ದಾರೆ. ಇಂತಹ ಮಕ್ಕಳಿಗೆ ಇಲ್ಲಿನ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆ ಆಶಾಕಿರಣವಾಗಿ ಮೂಡಿದೆ. ಈ ಶಾಲೆಯಲ್ಲಿ ಈ ದಿನ ಸಮಾಜ ಸೇವಕ manjunath ತಮ್ಮ ತಂದೆಯ ನೆನಪಿಗಾಗಿ ಮಕ್ಕಳ ಜೊತೆ ಕೆಲವು ಕಾಲ ಸಮಯ ಕಳೆದು ತಮ್ಮ ತಂದೆಗೆ ಶ್ರದ್ಧಾಂಜಲಿಗಾಗಿ ಒಂದು ನಿಮಿಷ ಮೌನಾಚರಣೆ ನಡೆಸಿದ್ರು.
shidlagatta ನಗರದ ಆಶಾಕಿರಣ ಅಂಧ ಮಕ್ಕಳ ವಸತಿ ಶಾಲೆ ಆವರಣದಲ್ಲಿ ಲಕ್ಷ್ಮೀನಾರಾಯಣಪ್ಪನವರ ಮೂರನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ನಮ್ಮ ವೆಂಕಟಮ್ಮ ಮತ್ತು ಮಗನಾದ manjunath ಸರ್ ಅವರ ಒಂದು ಸಹಾಯಾರ್ಥವಾಗಿ ಪುಸ್ತಕ, ಪೆನ್ನು ಮತ್ತು ಬ್ಯಾಗ್ ವಿತರಣೆ ಜೊತೆಗೆ ನಮ್ಮ ಬೆಟ್ಟಲ್ ಸೂರಿನ ಹಸಿರೇ ಉಸಿರಿನ ಟ್ರಸ್ಟ್ನ ಅಧ್ಯಕ್ಷರು ಶ್ರೀನಿವಾಸ ಮೂರ್ತಿ ಅವರು ಏನಿವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಭಾವಚಿತ್ರವನ್ನು ಕೊಡುಗೆಯಾಗಿ ನೀಡಿರ್ತಾರೆ. ಅವರ ಭಾವಚಿತ್ರಕ್ಕೆ ಇವತ್ತು ಪೂಜೆ ಸಲ್ಲಿಸಿ.
ಆಶಾಕಿರಣ ಅಂಧ ಮಕ್ಕಳ ಶಾಲೆಗೆ ಇವತ್ತು manjunath ಜೊತೆಯಲ್ಲಿ ಚಲನಚಿತ್ರ ಕಲಾವಿದ ಸಿಎನ್ ಮುನಿರಾಜು, ಕದಂಬ ಸೇನೆ ವೆಂಕಟೇಶ್, ಕನ್ನಡ ಸಾಹಿತ್ಯ ಸದಸ್ಯ ಶಂಕರಪ್ಪ, ಕಟ್ಟಡ ಕಾರ್ಮಿಕ ಅಧ್ಯಕ್ಷ ದೇವಪ್ಪ, ನಗರಸಭಾ ನಾಮನಿರ್ದೇಶಕ ಪ್ರಕಾಶ್, ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಶಾಂತಮ್ಮ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.